ಮಠದ ಪರವಾಗಿ ಮಾಸದ ಒಂದು ಶುಭ ಸಂದರ್ಭದಲ್ಲಿ ಪಲಿಮಾರು ಸ್ವಾಮಿಯನ್ನು ಹಮ್ಮಿಕೊಂಡಿದ್ದಾರೆ. ಪರಶುರಾಮ, ದುರ್ಗಾ ಬೆಟ್ಟ, ಅನಂತರ ಮಧ್ವಾಚಾರ್ಯರ ಜನ್ಮಭೂಮಿ ಪಾದಕ ಕ್ಷೇತ್ರ, ಈ ಮೂರ ಒಂದು ಸಮೀಪದ ಕಲ್ಲಿನ ವಿಗ್ರಹ ಏಕಶಿಲಾ ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಒಂದು ವರ್ಷದ ಹಿಂದೆ ಅಲ್ಲಿಗೆ ಅದರ ಪೀಠ ಸುಮಾರು ಎಂಬತ್ತು ಟನ್ ಭಾರದ ಪೀಠ ತುಂಬ ದೊಡ್ಡ ಒಂದು ಟ್ರಾಲಿಯಲ್ಲಿ ಬಂದಿತ್ತು. ಆಗ ವಿಶೇಷವಾಗಿ ಸುಭಾಷ್ ನಗರದಿಂದ ಕುಂಜಾರು ಬೆಟ್ಟದ ತನಕ ಶೋಭಾಯಾತ್ರೆಯಲ್ಲಿ ಬಂದು ಪರಮ ಪೂಜ್ಯ ಅದಮಾರು ಸ್ವಾಮೀಜಿಯವರು ಅಲ್ಲಿ ಅದನ್ನು ಸ್ವಾಗತ ಮಾಡಿ ಅದಕ್ಕೆ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಅದರ ಕೆಲಸವನ್ನು ಕೂಡ ಪ್ರಾರಂಭ ಮಾಡಿ ಆಗಿತ್ತು. ಶಿಲಾ ಈಗ ಪೀಠದ ಕಾರ್ಯ ತಕ್ಕ ಮಟ್ಟಿಗೆ ಹೆಚ್ಚಿನ ಮಟ್ಟಿಗೆ ಮುಗಿದಿದೆ. ಅದಕ್ಕೆ ಇನ್ನು ಮುಖ್ಯ ಪ್ರತಿಮೆ ಮಧ್ವಾಚಾರ್ಯರ ಪ್ರತಿಮೆ ಅದು ಬ್ಯಾಂಗ್ಳೂರಿನಿಂದ ಸುಮಾರು ಜುಲೈ ಕೊನೆಯಲ್ಲಿ ಹೊರಟಿದ್ದು. ಈಗ ಇವತ್ತು ಆನೆಗುಡ್ಡೆ ಅಲ್ಲಿ ತನಕ ಕುಂದಾಪುರಕ್ಕೆ ಬಂದು ನಿಂತಿದೆ. ಅದನ್ನು ನಾಡ್ದು ಬುಧವಾರ ಅಲ್ಲಿಂದ ಕುಂದಾಪುರದಿಂದ ಹೊರಟು ಆನೆಗುಡ್ಡೆ ದೇವಸ್ಥಾನ, ಅಲ್ಲಿ ಮಧ್ಯದಲ್ಲಿ ದೇವಸ್ಥಾನದವರು ವಿನಾಯಕನ ಅನುಗ್ರಹ ಆ ಕೆಲಸಕ್ಕೆ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಅವರು ಅಲ್ಲಿ ಅದನ್ನು ಅದಕ್ಕೆ ಮಂಗಳಾರತಿ ಮಾಡಿ ಅಲ್ಲಿ ಸೇವೆಯನ್ನು ಸಲ್ಲಿಸಿದ್ದೇವೆ. ಅದರಿಂದ ಪುನಃ ಈ ಕಡೆ ಬಂದು ಸುಮಾರು ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಯ ಹೊತ್ತಿಗೆ ಕರಾವಳಿಗೆ ಅಲ್ಲಿಯ ಜಂಕ್ಷನ್ನಲ್ಲಿ ಆ ವಿಗ್ರಹವನ್ನು ಒಯ್ಯಬೇಕು. ಆ ಸುಭಾಷ್ ನಗರದಿಂದ ಮುಂದೆ ಅಲ್ಲಿ ಬೆಟ್ಟದ ತನಕ ಕಾಲ್ನಡಿಗೆಯಲ್ಲಿ, ಅಂದರೆ ವಿಶೇಷ ಬಿರುದಾವಳಿ ಅಥವಾ ವಾ ವಾದ್ಯಗಳು ಇವುಗಳಿಂದ ಆ ಶಿಲಾಪ್ರತಿಮೆಯನ್ನು ಕುಂಜಾರುಗಿರಿಯ ಹತ್ತಿರ ಆ ಪೀಠ ಇದ್ದಲ್ಲಿ ಒಯ್ಯುವಂಥ ಒಂದು ಕಾರ್ಯಕ್ರಮ. ಇದೆ.